ಕವನದ ಶೀರ್ಷಿಕೆ ಗುಡಿಸಲಿನಲ್ಲಿ ಅರಳಿದ ಗುಲಾಬಿ. ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ monalisa ಎನ್ನುವ ಗಾಳಿ ಬೀಸುತ್ತಿದೆ. ಗುಡಿಸಲಿನಲ್ಲಿ ಅರಳಿದ ಗುಲಾಬಿ ನಕ್ಷತ್ರದಂತೆ ಮಿನುಗುತ್ತಿದೆ. ನೀಲಿ ಕಣ್ಣಿನ ನೀರಜ ರೂಪದಲ್ಲಿ ಪಂಕಜ, ರೂಪವತಿ ಗುಣವಂತಿ ಮಾಲೆ ಮಾರುವ ಮಡಿವಂತಿ. ನಿನ್ನ ಕಣ್ಣ ನೋಟದಿಂದ ಜಗವನ್ನೇ ಗೆಲ್ಲತಿ, ಚಂದ್ರನಂತೆ ಹೊಳೆಯತಿ ನಿಲುಕದ ನಕ್ಷತ್ರ ನೀ ಮಾಯಾವತಿ. ಮುತ್ತು ಮಾರುವ ಮುಗ್ಧ ಬಾಲೆ, ನಿನ್ನ ಕೈಯೊಳು ರುದ್ರಾಕ್ಷಿ ಮಾಲೆ, ಬದುಕು ಹೊರೆಯುವ ಬವಣೆಯಲೆ ಹೊತ್ತಿಕೊಂಡಿತಲ್ಲ ಜ್ವಾಲೆ. ಖ್ಯಾತಿ ಪ್ರಖ್ಯಾತಿ ಆಗದಿರಲಿ ನಿನಗೆ ಶಾಪ, ಆಗಬೇಕು ದಾರಿದೀಪ, ಅಟ್ಟಕ್ಕೇರಿಸುವುದು ಬೇಡ ಆಕಾಶ ದೀಪವು ಈ ಬಾಲೆ. ಕಣ್ಣಿನಲ್ಲೇ ಕೊಲ್ಲುವ ನೋಟದಲ್ಲೇ ಸೆಳೆಯುವ, ಅಸಂಖ್ಯಾತ ಹೃದಯಗಳ ಸದ್ದಿಲ್ಲದೆ ಗೆಲ್ಲುವ, ನೀಲಿ ಕಣ್ಣಿನ ಬೆಡಗಿ ನಕ್ಷತ್ರದಂತೆ ಮಿನುಗುವ, ಅವರವರ ಭಾವಕ್ಕೆ ಅವರವರ ಭಕುತಿಗೆ ತಿಳಿದವರು ಕಂಡಂತೆ ಈ monalisa ಎನ್ನುವ ಜೀವ. ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ monalisa ಎನ್ನುವ ಗಾಳಿ ಬೀಸುತ್ತಿದೆ. ಗುಡಿಸಲಿನಲ್ಲಿ ಅರಳಿದ ಗುಲಾಬಿ ನಕ್ಷತ್ರದಂತೆ ಮಿನುಗುತ್ತಿದೆ.